ಸರಿ, ಈಗ ಪದೇ ಪದೇ ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದಾರೆ ಡಿ ಸಿ ಎಂ ಸಾಹೇಬ್. ಇವತ್ತು ಕೂಡ ಜನಸ್ಪಂದನ ಮಾಡ್ತಾರೆ. ಅವರು ಓಡಾಡ್ತಾ ರೀತಿಗೆಲ್ಲ ಅವರೇ ನಿಂತ್ಬಿಡ್ತಾರೆ ಅನ್ನೋ ಚರ್ಚೆಗಳು ಶುರುವಾಗಿದೆ ಸರ್. ತಮ್ಮ ಅಭಿಪ್ರಾಯ ಸರ್, ಚನ್ನಪಟ್ಟಣದಲ್ಲಿ ಯಾರು ಅಭ್ಯರ್ಥಿ ಆಗ್ಬೇಕು ಅಂತ?
ಚನ್ನಪಟ್ಟಣದ ಜನ ಯಾರನ್ನ ಬಯಸ್ತಾರೆ ಅವ್ರ ಅಭ್ಯರ್ಥಿ ಆಗ್ತಾರೆ. ಸದ್ಯಕ್ಕೆ ಇದು ರಾಮನಗರ ಜಿಲ್ಲೆ ನಮ್ಮ ಸ್ವಂತ ಜಿಲ್ಲೆ. ಪಕ್ಷದ ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಗಳಾಗಿ ಅವ್ರ ಮೇಲೆ ಜವಾಬ್ದಾರಿ ಇದೆ. ಸೊ ಉಪಚುನಾವಣೆ ಬರೋದ್ರಿಂದ, ಜೊತೆಗೆ ಆ ಕ್ಷೇತ್ರದಲ್ಲಿ ಯಾರು ಶಾಸಕರಿಲ್ಲದೆ ಇರೋದ್ರಿಂದ ಅಲ್ಲಿಯ ಕಾರ್ಯಕರ್ತರು, ಸಾಮಾನ್ಯ ಜನ ಸಾಕಷ್ಟು ಅಹವಾಲುಗಳನ್ನ ಕೊಡ್ತಾ ಇದ್ದಾರೆ. ನಮ್ಗೆ ಈ ಕೆಲಸ ಆಗ್ಬೇಕು, ನಮ್ಗೆ ಆ ಕೆಲಸ ಆಗ್ಬೇಕು ಅಂತೇಳಿ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಹಾಗಾಗಿ ಸ್ವತಃ ಉಪಮುಖ್ಯಮಂತ್ರಿಗಳೇ ಭೇಟಿಯನ್ನ ಕೊಡ್ತಾ ಇದ್ದಾರೆ.
ಸರ್, ಡಿ ಸಿ ಅವರು ಹೇಳಿದರೆ ಜನರು ಬಯಸಿದ್ರೆ ನಾನು ಅಭ್ಯರ್ಥಿ ಆಗ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಸರ್.
ಇಲ್ಲ, ಅದನ್ನೇ ನಾನು ಹೇಳಿದ್ನಲ್ಲಪ್ಪ, ಜನ ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕೆ ತಲೆ ಬಾಗ್ತೀವಿ. ಜನರ ತೀರ್ಪನ್ನ ಬಿಟ್ಟು ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾರರ ತೀರ್ಪು ಜನರ ತೀರ್ಪೇ ಅಂತಿಮ ಆಗ್ತದೆ. ಸೊ ಅವ್ರೇನಾರ ಸೂಚನೆ ಕೊಟ್ರೆ ಅದರಂತೆ ಪಕ್ಷ ನಡೀತದೆ.
ಮುಂದೆ ನಿಮ್ಮ
ಒಬ್ಬ ಸಾಮಾನ್ಯ ಕರ್ತ ಕಾರ್ಯಕರ್ತನಾಗಿ, ಸಾಮಾನ್ಯ ಪ್ರಜೆಯಾಗಿ ಈ ರಾಜ್ಯದ ಹಿತವನ್ನ ಕಾಪಾಡೋ ನಿಟ್ಟಿನಲ್ಲಿ ಕ್ಷೇತ್ರದ ಜನರ ಕಷ್ಟ ಸುಖಗಳನ್ನ ಗಮನಿಸೋ ವಿಚಾರದಲ್ಲಿ ಪಕ್ಷದ ಕಾರ್ಯಕರ್ತನಾಗಿ ಎಲ್ಲರ ಜೊತೆ ಇರ್ತಾರೆ.
ಯಾವುದೇ ಕಾರಣಕ್ಕೂ DK Suresh ಅವರು ಸ್ಪರ್ಧೆ ಮಾಡೋದಿಲ್ಲ.
ನನ್ನನ್ನ ಜನ ತಿರಸ್ಕಾರ ಮಾಡಿದ್ದಾರೆ. ಮತ್ತೆ ಮತ್ತೆ ಇನ್ನ ಸೋತ್ ಇನ್ನ ಒಂದ್ ತಿಂಗಳು ಆಗ್ಲಿಲ್ಲ, ಆಗ್ಲೇ ಇನ್ನೊಂದು ಚುನಾವಣೆಗೆ ಅಂತ ಅಂತಂದ್ರೆ ಜನ ನಗ್ತಾರೆ.
ನಾಳೆ ಜನ ನೀವು ಬಯಸಿದ್ರೆ ನೀವು ನಿಂತ್ರೆ
ಜನ ಹೇಳ್ತಾರೆ, ನಾವು ಮನಸ್ಥಿತಿ ಇರ್ಬೇಕಲ್ಲ. ಈಗ ಜನ ತಿರಸ್ಕಾರ ಮಾಡಿದ್ದಾರೆ, ಸೊ ರೆಸ್ಟ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಬೇರೆಯವ್ರ ಕೆಲಸ ಮಾಡ್ಲಿ ಅಂತ ಹೇಳಿದ್ದಾರೆ. ಬೇರೆಯವ್ರ ಕೆಲಸ ಮಾಡ್ಲಿ, ನಾವು ಅವ್ರಿಗೆ ಸಹಕಾರ ಕೊಡೋಣ.
ಚನ್ನಪಟ್ಟಣ ಜನ ಬಂದು ಕರೆದ್ರೆ ಬರ್ತೇವೆ ಸರ್.
ಚನ್ನಪಟ್ಟಣಕ್ಕೇನು ನಾವು ಜನ ಕರೆಯೋದು, ನಮ್ಗೆ ನಮ್ಮ ಸ್ವಂತ ಜನ. ನಾವು ಮೊದ್ಲಿಂದನೂ ಒಡನಾಟವನ್ನ ಚನ್ನಪಟ್ಟಣದಲ್ಲೂ ಕೂಡ ಇಟ್ಕೊಂಡಿದ್ದಂಥವ್ರು. ಸೊ ಈ ಬಾರಿ ವಿಶೇಷವಾಗಿ ಚುನಾವಣೆಯಲ್ಲಿ ಒಳ್ಳೆಯ ಹಿನ್ನಡೆ ಆದರೂ ಕೂಡ ಒಳ್ಳೆಯ ಮತವನ್ನ ನೀಡಿದ್ದಾರೆ. ಸೊ ಚನ್ನಪಟ್ಟಣದ ಜನ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಹಾಗಾಗಿ ನಾವು ಅವರ ಶಾಸಕರಿಲ್ಲದೆ ಇರುವಂಥ ಸಂದರ್ಭದಲ್ಲಿ ಸರ್ಕಾರ ಆ ಕ್ಷೇತ್ರದ ಜವಾಬ್ದಾರಿಯನ್ನು ತೆಗೆದುಕೊಂಡು ಅಭಿವೃದ್ಧಿ ಪಡಿಸಬೇಕಾದ್ದು ಸರ್ಕಾರದ ಕೆಲಸ.
ತಮ್ಮ ಪಕ್ಷಕ್ಕೆ
ಬೇಸ್ ಇಲ್ಲದೆ ಇದ್ರು ಕೂಡ ಸರ್, ಹೆಚ್ಚಿನ ಮತಗಳು ನಿಮ್ಗೆ ಬಂದಿದೆ.
ಬೇಸ್ ಇಲ್ಲ ಅಂತಲ್ಲ, ಚನ್ನಪಟ್ಟಣದಲ್ಲಿ ಮೊದಲಿಂದನೂ ಕೂಡ ಕಾಂಗ್ರೆಸ್ ಬಲಿಷ್ಠವಾಗಿದೆ, ನಾಯಕತ್ವ ಇರಲಿಲ್ಲ. ನಮ್ಮ ಪಕ್ಷಕ್ಕೆ ಬರೋದು ಹೋಗೋದು ಬರೋದು ಹೋಗೋದು, ಪಕ್ಷಾಂತರ ಏನ್ ನಡೀತಾ ಇದೆ, ಅಧಿಕಾರದ ಆಸೆಗೋಸ್ಕರ ಪಕ್ಷಾಂತರಗಳು ನಡೀತಾ ಇದೆ. ಅದರಿಂದ ನಮ್ಮ ಪಕ್ಷಕ್ಕೆ ಹಿನ್ನಡೆ ಆಗಿತ್ತೆ ಹೊರತು ಬೇರೆ ಏನೂ ಇಲ್ಲ.
ಅಲ್ಲ ಸರ್, ನಿಮ್ಗೆ ಲೀಡ್ ಕೊಟ್ಟಿದ್ದಾರೆ ಜನ, ಈಗ ಕರೆದ್ರೆ ಏನ್ ಹೋಗ್ತೀರಾ ಅಂತ ಸರ್?
ಹೇಳಿದ್ನಲ್ಲ ನಾನು, ರಿಜೆಕ್ಟ್ ಮಾಡಿದ್ದಾರೆ ಅಂತ.
ಅಲ್ಲ, ಮನಸ್ಸನ್ನು ಬದಲಾಯಿಸ್ತೀರಾ ಸರ್ ಜನರಿಗೋಸ್ಕರ ಸರ್ ಅಂತ ಸಂದರ್ಭದಲ್ಲಿ?
ಅಯ್ಯೋ, ನಿಮ್ಮ ಮಾಧ್ಯಮಗಳು ನೋಡಿ ನೋಡಿ ನನಗೂ ಸಾಕಾಗುತ್ತೆ, ನಿಮ್ ಕಡೆ ಹೋಗೋದು ಬೇಡ.
ಗ್ರಾಮಾಂತರ ಕ್ಷೇತ್ರಕ್ಕೆ ತಮ್ಮ ಸೇವೆ ಹೇಗಿರುತ್ತೆ ಸರ್ ಮುಂದೆ?
ಸಾಮಾನ್ಯ ಪ್ರಜೆಯಾಗಿ, ಸಾಮಾನ್ಯ ಕಾರ್ಯಕರ್ತನಾಗಿ ಓಡಾಡ್ಕೊಂಡಿರ್ತೀನಿ. Thank
ಆದ್ರೆ ಸರ್, ಒಂದು ಆ, ಲೋಕಸಭಾ ಚುನಾವಣಾ ಪ್ಯಾಟರ್ನ್ ಬೇರೆ, ವಿಧಾನಸಭಾ ಚುನಾವಣಾ ಪ್ಯಾಟರ್ನ್ ಬೇರೆ. ನಿಮಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ಒಟ್ಟಾಗಿ ವಿರೋಧಿಗಳೆಲ್ಲ ಒಟ್ಟಾಗಿ ಕೆಲಸ ಮಾಡಿ ಎತ್ತ ಸೋಲಿಸುವಂತ ಒಂದು ಪ್ರಯತ್ನ, ಚನ್ನಪಟ್ಟಣದಲ್ಲೂ ಅದೇ ರೀತಿಯ ಪ್ರಯತ್ನಗಳಾಗುತ್ತೆ ಅಂತ ಏನಾದ್ರು?
ಈಗ ಯಾಕಂದ್ರೆ ಸುದ್ದಿ ಚುನಾವಣೆ ಬಂದಾಗ ಮಾತಾಡೋಣ. ಈಗ ಸದ್ಯಕ್ಕೆ ಖಾಲಿ ಇದೆ. ಖಾಲಿ ಇರುವಂತ ಸೀಟ್ಗೆ ಅಲ್ಲಿ ಸರ್ಕಾರ ಆ ಖಾಲಿ ಇರುವಂತ ಶಾಸಕ ಸ್ಥಾನವನ್ನ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಅಲ್ಲಿ ಸಮಸ್ಯೆಯನ್ನ ಬಗೆಹರಿಸಲಿ.